ಒಂದು ಪ್ರಾಸ್ತಾವಿಕವಾಗಿ ಒಂದೆರಡು ನುಡಿಗಳನ್ನು ಆಡಬೇಕು ಅಂತೇಳಿ ಶ್ರೀಯುತ ವಿಠ್ಠಲ ಭಟ್ರವರಲ್ಲಿ ಕೇಳ್ಕೊಳ್ತಾ ಇದ್ದೆ.
ಪೂಜ್ಯ ಬ್ರಹ್ಮಾನಂದ ಗುರುಜಿಯವರ ಪಾದಾರವಿಂದಗಳಿಗೆ ವಂದಿಸ್ತಾ, ಆರಾಧ್ಯ ದೈವ ಶ್ರೀ ಸೀತಾರಾಮಚಂದ್ರ ದೇವತೆಗಳಿಗೆ ನಮಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸದ್ಭಕ್ತರಿಗೂ ಜಿಜ್ಞಾಸುಗಳಿಗೂ ವಂದಿಸ್ತಾ ನಾನೊಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಮಾತಾಡ್ತಿರಲಿಲ್ಲ, ಎಷ್ಟೋ ಸಾರಿ ನನಗೆ ಬ್ರಹ್ಮಾನಂದ ಗುರುಜಿಯವರೇ ಹೇಳ್ತಾ ಇದ್ದರು, ನೀವೊಂದು ಇಪ್ಪತ್ತು ನಿಮಿಷನಾದರೂ ಮಾತಾಡಿ ಅಂತ. ಇಲ್ಲ, ನಾನು ಮಾತಾಡಲ್ಲ ನಾನು ಮಾತಾಡಲ್ಲ ಅಂತಲೇ ಕಳೆದೆ. ಆದರೆ ಇವತ್ತು ಮಾತಾಡಲಿಕ್ಕೆ ಒಂದು ಔಚಿತ್ಯ ಇದೆ. ಯಾಕೆಂದರೆ ಈ ಸತ್ಸಂಗ ಇಪ್ಪತ್ತೈದು ವರ್ಷ ಆಯಿತು ಅಂತ ನಾವು ಇವತ್ತೇನು ಆಚರಿಸ್ತಾ ಇದ್ದೀವಿ, ಆ ಇಪ್ಪತ್ತೈದು ವರ್ಷದ ಹಿಂದೆ ಮೊದಲಿನ ಸತ್ಸಂಗದ ಮೊದಲಿನ ಪ್ರಾಸ್ತಾವಿಕ ಮಾತಾಡಿದವ ನಾನೇ ಆಗಿತ್ತು. ಅಂಥ ಭಾಗ್ಯ ನಂದು ಇವತ್ತು ಬಂದಿದ್ದನ್ನು ಬಿಟ್ಕೋಬಾರ್ದು ಅಂತ ಒಂದೆರಡು ಮಾತಾಡ್ತಾ ಇದ್ದೀನಿ ಅಷ್ಟೆ. ನಾವು ಶಿರಳಿಗೆ ಸಂಬಂಧ ಅಂದರೆ ನಾವು ಸಿದ್ದಾಪುರದವರಾಗಿದ್ದರಿಂದ ಮತ್ತು ನಮಗೆ ಸಂಬಂಧವೂ ಇರೋದ್ರಿಂದ ನಮಗೆ ಏನು ಹೊಸದಲ್ಲ ಈ ಶಿರಳಿಗೆ ಅನ್ನುವಂಥದ್ದು. ಆಗ ರಾಜ ಮೊದಲು ರಾಜಾರಾಮ್ ಗುರುಜಿಯವರ ಪರಿಚಯನೂ ಇತ್ತು, ನರಹರಿ ಹೆಗಡೆಯವ್ರ ಪರಿಚಯನೂ ಇತ್ತು. ನಾವು ಹೀಗೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಿದ್ವಿ ಗಂಟೆಗಟ್ಟಲೆ, ಒಪ್ಪತ್ತುಗಟ್ಟಲೆ. ಆದರೆ ಅದಕ್ಕೊಂದು ರೂಪ ಇರಲಿಲ್ಲ. ಏನು ಒಂದೊಂದು ವಿಷಯ ಯಾವುದೋ ಸತ್ಸಂಗದ ಚರ್ಚೆ ಮಾಡ್ತಾಯಿದ್ವಿ ಅಷ್ಟೆ. ಆದರೆ ನಾನು ಒತ್ತಾಯ ಮಾಡ್ತಾಯಿದ್ದೆ, ಏನಾದರೂ ಒಂದು ಇದಕ್ಕೊಂದು ರೂಪ ಕೊಡಬೇಕು ಅಂತ. ಯಾಕೆಂದರೆ ಸುಮ್ಮನೆ ಚರ್ಚೆ ಮಾಡ್ತಾಯಿದ್ರೆ ವಿಷಯಾಂತರ ಆಗಿಬಿಡುತ್ತೆ, ಕೊನೆ ಕೊನೆಗೆ ವ್ಯಾವಹಾರಿಕ ವಿಷಯನೂ ಬರ್ಬೋದು, ಏನೋ ಒಂದು ಆಗ್ಬೋದು. ಅದಕ್ಕಾಗಿ ಏನಾದರೂ ಒಂದು ನಿರ್ದಿಷ್ಟ ವಿಷಯ ಇಟ್ಕೊಂಡು ಆವಾಗ ಉಪನ್ಯಾಸದ ರೂಪದಲ್ಲಿದ್ದರೆ ನಮಗೂ ಅರ್ಥ ಆಗುತ್ತೆ. ಬರೀ ಪ್ರಶ್ನೆ ಕೇಳಬೇಕು ಅಂದರೆ ಪ್ರಶ್ನೆ ಕೇಳೋದಕ್ಕೂ ಒಂದಿಷ್ಟು ಜ್ಞಾನ ಬೇಕಲ್ಲ. ಸುಮ್ಮನೆ ಪ್ರಶ್ನೆ ಕೇಳಿ ಅಂತಂದರೆ ಏನಾದರೂ ಓದಿದ್ದಿದ್ರೆ, ಅಧ್ಯಯನ ಮಾಡಿದ್ದಿದ್ರೆ, ಸಾಧನೆ ಮಾಡಿದ್ದಿದ್ರೆ ಪ್ರಶ್ನೆ ಹುಟ್ಟುತ್ತೆ. ಏನು ಓದದೆ ಹೋದವನಿಗೆ ಯಾವ ಪ್ರಶ್ನೆಯೂ ಇರೋದಿಲ್ಲ. ಆದ್ದರಿಂದ ಉಪನ್ಯಾಸ ರೂಪದಲ್ಲಿ ಇಡೋಣ ಅಂತ ಶುರು ಮಾಡಿದ್ವಿ. ಅದು ಇಷ್ಟೊಂದುವರೆಗೆ ಬರುತ್ತೆ ಅಂತ ಗೊತ್ತಿಲ್ಲ. ಅದು ಎಷ್ಟು ನನಗೆ ಅನಿಸ್ತು ಇವತ್ತು ಬೆಳಗ್ಗೆ, ಎಷ್ಟೋ ಸಾರಿ ನಾವು ಬೆಳೆಸಬೇಕು ಅಂತ ಬೀಜ ನೆಟ್ಟು ಅದನ್ನು ಬೆಳೆಸ್ಲಿಕ್ಕೆ ಹೋದರೆ ಬೆಳೆಯೋದಿಲ್ಲ. ಅದೇ ಕೈ ತಪ್ಪಿ ಎಲ್ಲೋ ಬಿಸಾಕಿದ್ದು ಚೆನ್ನಾಗಿ ದೊಡ್ಡ ಮರ ಆಗಿಬಿಡುತ್ತೆ. ಇದು ಅದೇ ರೀತಿಯಾಗಿದ್ದು. ಇದನ್ನು ನಾವು ಉಪನ್ಯಾಸ, ಇದು ಸತ್ಸಂಗ, ಇದನ್ನು ಹಿಂಗೆ ಮಾಡಬೇಕು ಅಂತ ಯಾವ ರೂಪರೇಷೆ ಇಟ್ಕೊಂಡು ಮಾಡಿದ್ದಲ್ಲ. ಒಂದು ಏಳೆಂಟು ಜನ ನನ್ನ ಸ್ನೇಹಿತರನ್ನು ಕರ್ಕೊಂಡು ಬಂದು ಒತ್ತಾಯದಿಂದ ಕರ್ಕೊಂಡು ಬಂದು ಮಾಡಿಸಿದ್ದು. ಆದರೆ ಅದು ಇಪ್ಪತ್ತೈದು ವರ್ಷದ ತನಕ ಅನುಚಾನವಾಗಿ ನಡೀತಾ ಇದೆ ಅನ್ನೋದೇ ನನಗೆ ಆಶ್ಚರ್ಯ.
ಯಾಕೆಂದರೆ ನಾನು ಇರಲಿಲ್ಲ, ಬೆಂಗಳೂರಿನಲ್ಲಿ ಇರೋದ್ರಿಂದ ಒಂದು ಹತ್ತು ಹದಿನೈದು ವರ್ಷ ಆಗೋಯ್ತು. ಇರಲಿ, ಆದರೆ ಆ ಸತ್ಸಂಗ ಮಾತ್ರ ನಿಲ್ಲಿಲ್ಲಲ್ಲ, ಅದು ನನಗೆ ಬಹಳ ತುಂಬ ಸಂತೋಷದ ವಿಚಾರ. ನನಗೆ ನೆನಪಿದೆ, ಮೊದಲನೇ ಸತ್ಸಂಗದ ಮೊದಲನೇ ವಿಷಯ ಯಾವುದಾಗಿತ್ತು ಅಂದರೆ, ನಾನೇ ಅವ್ರಿಗೆ ಸೂಚನೆ ಕೊಟ್ಟಿದ್ದೆ, ಮಾಯೆ ಮತ್ತು ಪ್ರಾರಬ್ಧ ಅಂತ ವಿಷಯ ಇಟ್ಟಿದ್ವಿ. ಅವರು ಕೂಡ ಇವತ್ತು ರಾಜಾರಾಮ್ ಗುರುಜಿಯವರು ನಮ್ಮ ಜೊತೆಗೆ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಆದರೆ ಅವರಿಲ್ಲದಿದ್ದರೂ ಕೂಡ ಅವರ ಚೈತನ್ಯ ಇದೆ, ಆದ್ದರಿಂದಲೇ ಅದು ಇಷ್ಟುವರೆಗೆ ನಡೆಯೋದಕ್ಕೆ ಸಾಧ್ಯ ಆಯಿತು. ಅವರು ಅನೇಕ ವಿಷಯಗಳನ್ನು ಓದಿದ್ರು, ಅಧ್ಯಯನ ಮಾಡಿದ್ರು. ನಮಗೆ ಎಷ್ಟೊಂದು ಸರಳವಾಗಿದ್ದರು ಅಂದರೆ, ಅವರು ಗುರುಜಿ ಅಂತ ಗೊತ್ತಿದ್ದವ್ರಿಗೆ ಗೊತ್ತು, ಇಲ್ಲದಿದ್ದವ್ರಿಗೆ ನಮ್ಮ ಹಾಗೆ ಮಾತಾಡ್ತಾಯಿದ್ರು. ಅವರು ಈಗ ಇಲ್ಲದಿದ್ದರೂ ಕೂಡ ಅವರ ಸಂಕಲ್ಪ ಶಕ್ತಿಯಿಂದ ಈ ಒಂದು ಸತ್ಸಂಗ ನಡೀತಾ ಇದೆ. ಇನ್ನು ಮುಂದೂ ಕೂಡ ಅದು ಅನುಚಾನವಾಗಿ ನಡೆಯಲಿ. ಅದರಲ್ಲೂ ಬ್ರಹ್ಮಾನಂದ ಗುರುಜಿಯವರಂಥ ಮಹಾನ್ ಶಕ್ತಿ ಇಲ್ಲಿರೋದ್ರಿಂದ ಯಾವ ತೊಂದರೆಯೂ ಇಲ್ಲ. ನಾವು ಆಲದ ಮರದ ಕೆಳಗೆ ಇದ್ದ ಹಾಗೆ ನಿರ್ಭಯವಾಗಿರ್ಬೋದು ಅಂತ ನಾನು ಅವರಲ್ಲಿ ಕೇಳ್ಕೊಂಡು ನನ್ನ ಎರಡು ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತೀನಿ.
ಪ್ರಾಸ್ತಾವಿಕವಾಗಿ ಪ್ರಾರಂಭದ ದಿನದಿಂದನೂ ಮಾತಾಡಿದಂಥ ಇದು ಬಹುಶಃ ನಮ್ಮೆಲ್ಲರ ಸೌಭಾಗ್ಯ ಅಂತ ಅನಿಸುತ್ತೆ. ಶ್ರೀಯುತ ವಿಠ್ಠಲ ಭಟ್ರು ಅವತ್ತು ಸಹ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು, ಇವತ್ತು ಸಹ ಈ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದಲ್ಲಿ ಪ್ರಾಸ್ತಾವಿಕವಾದ ನುಡಿಗಳನ್ನು ಆಡಿದ್ದಾರೆ. ಇಪ್ಪತ್ ಹಾ ಐವತ್ತನೇ ವರ್ಷಕ್ಕೂ ಸಹ ಇದು ಹಾಗೆ ಕಾರ್ಯಕ್ರಮ ಮುಂದುವರಿಯುತ್ತದೆ. ಐವತ್ತನೇ ವರ್ಷಕ್ಕೂ ಅವರೇ ಪ್ರಾಸ್ತಾವಿಕವಾಗಿ ಮಾತಾಡ್ತಾನೆ ಅಂತ ಹೇಳಿ ನಮ್ಮ ಅನುಮ ಹೇಳ್ತಾ ಶ್ರೀಯುತ ವಿಠ್ಠಲ ಭಟ್ರವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಸೀದಾ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೇವೆ. ಶ್ರೀಯುತ ನರಹರಿ ಹೆಗಡೆಯವರು ಈಗಿನ ಉಪನ್ಯಾಸವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಶಿರಳಗಿಯ ಕೃಷಿಕ ಕುಟುಂಬದ ಶ್ರೀಮತಿ ರೇಣುಕಾ ಮತ್ತು ಶ್ರೀ ಗಣೇಶ ಹೆಗಡೆಯವರ ಪುತ್ರರಾದ ಶ್ರೀ ನರಹರಿ ಹೆಗಡೆಯವರು ಶ್ರೀ ಚೈತನ್ಯ ರಾಜಾರಾಮ ಕ್ಷೇತ್ರದ ಈ ಆಶ್ರಮದ ಸ್ಥಾಪಕರಾದ ಪೂಜ್ಯ ಶ್ರೀ ರಾಜಾರಾಮ ಗುರೂಜಿಯವರ ಸಹೋದರ. ಬ್ರಹ್ಮೀಭೂತ ಶ್ರೀ ರಾಜಾರಾಮ ಗುರೂಜಿಯವರ ಕಾಲದಲ್ಲಿ ಆಶ್ರಮದ ಆಡಳಿತವನ್ನು ನೋಡುತ್ತಿದ್ದವರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಡೆಯುತ್ತಿರುವ ಪ್ರತಿ ತಿಂಗಳ ಎರಡನೇ ಭಾನುವಾರದ ಸತ್ಸಂಗ ಕಾರ್ಯಕ್ರಮವನ್ನು ಶ್ರೀ ರಾಜಾರಾಮ ಗುರೂಜಿಯವರ ನಂತರ ಬಿಡದೆ ಪರಮ ಪೂಜ್ಯ ಶ್ರೀ ShriBrahmanandaBharati ಸ್ವಾಮೀಜಿಯವರ ಜೊತೆಗೆ ಮುನ್ನಡೆಸಿಕೊಂಡು ಬಂದವರು. ಶ್ರೀ ನರಹರಿ ಹೆಗಡೆಯವರು ನುಡಿದಂತೆ ನಡೆದವರು ಮತ್ತು ನಡೆದಂತೆಯೇ ನುಡಿಯುವವರು. ಜೀವನದಲ್ಲಿ ಅಧ್ಯಾತ್ಮವನ್ನು ಸಾಧನೆ ಮಾಡಿ ಆಚರಣೆಯಲ್ಲಿ ತಂದವರು. ವಿಶೇಷ ದೈವಿ ಅನುಗ್ರಹವುಳ್ಳವರು ಎಂದರೆ ತಪ್ಪಾಗಲಾರದು.
ಮನೆಯ ಆಯಾ ಜಲಮೂಲಗಳನ್ನು ನೋಡುವುದರಲ್ಲಿ ಸಿದ್ಧಹಸ್ತರು. ಗ್ರಾಮದ ಸುತ್ತಲಿನ ಜನರ ಸಣ್ಣ ಪುಟ್ಟ ತೊಂದರೆ ತಾಪತ್ರಯಗಳನ್ನು ಯಶಸ್ವಿಯಾಗಿ ಪರಿಹರಿಸುವ ಮಾರ್ಗ ತೋರುತ್ತಿರುವವರು. ಹಮ್ಮು ಬಿಮ್ಮು ಇಲ್ಲದ, ಬಡವ ಬಲ್ಲಿದರೆನ್ನದೆ ಎಲ್ಲರನ್ನೂ ಸಮಭಾವದಿಂದ ನೋಡುವ ನಿಷ್ಕಲ್ಮಶ ವ್ಯಕ್ತಿತ್ವದ ಶ್ರೀ ನರಹರಿ ಹೆಗಡೆಯವರು ಇಂದು ಜೀವನೋಪಾಯ ಮತ್ತು ಜೀವನದ ಗುರಿ ಎಂಬ ವಿಷಯದ ಮೇಲೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಉಪಾಯ ಮತ್ತು ಉಪೇಯ ಅಂತ ನಾವು ಹೇಳ್ತೇವೆ. ಉಪೇಯ ಅಂತಂದರೆ ಗುರಿ, ಉಪಾಯ ಅಂತಂದರೆ ಮಾರ್ಗ. ಮೋಕ್ಷ ಜೀವನದ ಗುರಿ ಆದರೆ ಭಗವದ್ಗೀತೆ ಅದರ ಮಾರ್ಗವನ್ನು ಹೇಳ್ತದೆ ಅಂತ ಹೇಳಬಹುದು. ಹಾಗೆ ಜೀವನದಲ್ಲಿ ಏನು ಗುರಿ ಇರಬೇಕು, ಜೀವನದ ಗುರಿ ಏನು, ಉಪೇಯ ಏನು, ಹಾಗೆ ಅದಕ್ಕೆ ಸರಿಯಾದ ಉಪಾಯಗಳನ್ನು, ಮಾರ್ಗ ಏನು, ಜೀವನದ ಉಪಾಯಗಳು ಏನು ಅನ್ನೋದನ್ನು ಇವತ್ತು ನಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಶ್ರೀಯುತ ನರಹರಿ ಹೆಗಡೆಯವರು. ಅವರನ್ನು ಉಪನ್ಯಾಸವನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಅವರಿಗೆ ಉಪನ್ಯಾಸಕ್ಕೆ ಒಂದು ಗಂಟೆಯ ಸಮಯಾವಕಾಶ ಇದೆ. ಈಗಿನಿಂದ ಇನ್ನು ಒಂದು ಗಂಟೆ ಅವರಿಗೆ ಸಮಯಾವಕಾಶ ಇದೆ. ಆನಂತರ ಅರ್ಧ ಗಂಟೆ ಪ್ರಶ್ನೋತ್ತರ ಕಾರ್ಯಕ್ರಮ ಇದೆ.
ಸರಿಯೇ?